ಎಸ್ ಪಿ ಬಿ ಅವರಿಗೆ ಕನ್ನಡದ ಮೇಲಿತ್ತು ವಿಶೇಷ ಪ್ರೀತಿ. ಏನಾಗಾದರೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬಾಲಸುಬ್ರಹ್ಮಣ್ಯಂ ಅವರು ನಮ್ಮ ಜೊತೆಗೆ ಇಲ್ಲ. ಅವರು ಕೋವಿಡ್ ಸಮಯದಲ್ಲಿ ನಿಧನ ಹೊಂದಿದರು. ಅವರನ್ನು ಕಳೆದುಕೊಂಡು ಸಂಗೀತ ಲೋಕ ಬಡವಾಯಿತು. ಬಾಲಸುಬ್ರಹ್ಮಣ್ಯಂ ಅವರು ಚಿತ್ರರಂಗಕ್ಕೆ ಹಾಗೂ ಸಂಗೀತ ಲೋಕಕ್ಕೆ ನೀಡಿದ ಕೊಡುಗೆ ಅಪಾರ. ಅವರಿಗೆ ಇಂದು ಜನ್ಮದಿನ, ಅಂದರೆ ಜೂನ್ ಮೂರರಂದು. ಸೋಷಿಯಲ್ ಮೀಡಿಯಾದಲ್ಲಿ ಅವರನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ. ಬಾಲಸುಬ್ರಹ್ಮಣ್ಯಂ ಅವರು ಕನ್ನಡದ ಬಗ್ಗೆ ವಿಶೇಷ ಪ್ರೀತಿ ಹೊಂದಿದ್ದರು. ಈ ಬಗ್ಗೆ ಅವರು ಅನೇಕ ಬಾರಿ ಹೇಳಿಕೊಂಡಿದ್ದರು. ತೆಲುಗು ರಾಜ್ಯದಲ್ಲೂ ಕನ್ನಡ ನಾಡಿಗೆ ಬಗ್ಗೆ ಹೆಮ್ಮೆ ಹೊರಹಾಕಿದ್ದರು. ಕನ್ನಡ ನನಗೆ ಜಾಸ್ತಿ ಅಭಿಮಾನಿಗಳು ಇದ್ದಾರೆ. ಇದನ್ನು ಹೇಳಿದರೆ ಯಾರಾದರೂ ಏನಾದರೂ ಅಂದುಕೊಳ್ಳುತ್ತಾರಾ ಎನಿಸುತ್ತಿತ್ತು. ಮನುಷ್ಯರು ನೆಗೆಟಿವ್ ಸಿಗುತ್ತದೆಯೋ ಎಂದು ಕಾಣುತ್ತಾ ಇರುತ್ತಾರೆ. ಆದರೆ ನಾನು ಸಾಕಷ್ಟು ವಿಶಾಲವಾಗಿ ಆಲೋಚಿಸುತ್ತೇನೆ. ಎಲ್ಲ ಭಾಷೆಯವರು ನನ್ನನ್ನು ಪ್ರೀತಿಸುತ್ತಾರೆ, ಆದರೆ ಕನ್ನಡದವರು ಹೆಚ್ಚು ಪ್ರೀತಿಸುತ್ತಾರೆ. ಅವರು ಎಲ್ಲಾದರೂ ಸಿಕ್ಕರೆ ನಮಸ್ಕರಿಸುತ್ತಾರೆ ಎಂದು ಹೇಳಿದ್ದಾರೆ. ಭಾಷೆ ಬಗ್ಗೆ ಕನ್ನಡಿಗರಿಗೆ ವಿಶೇಷ ಪ್ರೀತಿ ಇದೆ. ರಾಜ್ಕುಮಾರ್ ರೀತಿ ನನಗೂ ಗೌರವ ಸಿಕ್ಕಿದೆ. ರಾಜ್ಕುಮಾರ್ ಸಿನಿಮಾದಲ್ಲಿ ನಾನು ಹಾಡಿದ್ದೇನೆ ಅನ್ನೋದು ಖುಷಿಯ ವಿಚಾರ. ರಾಜ್ಕುಮಾರ್ ಅವರು ತರಬೇತಿ ಪಡೆದ ಹಾಡುಗಾರ. ಅವರು ನನಗೆ ಸಿನಿಮಾಗೆ ಹಾಡಿದ್ದರು ಅನ್ನೋದು ಮತ್ತೊಂದು ವಿಶೇಷ ಎಂದಿದ್ದರು S P B. Okay guys, ಮುಂದಿನ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.